ಮೊದಲು ಇವರು ಬರೋಕ್ ಮುಂದೆ, ನಮ್ಮ ಡಿ ಕೆ ಸುರೇಶ್ ಅವರು ಬರೋಕ್ ಮುಂದೆ ನಮ್ಮ ಹಾರೋಹಳ್ಳಿ ಹೋಬಳಿ, ಮರಳವಾಡಿ ಹೋಬಳಿ ತಬ್ಲಿ ಆಗೋಗಿತ್ತು. ಯಾಕೆ ಅಂತಂದರೆ ಇಲ್ಲಿ ಕಾಂಗ್ರೆಸ್ಸಿಂದ ಹೇಳೋರು ಕೇಳೋರು ಯಾರೂ ಇರಲಿಲ್ಲ. ಕುಮಾರಸ್ವಾಮಿದೇ ಆರ್ಭಟ ಆಗ್ಬಿಟ್ಟಿತ್ತು. ಅವರು ಎಲೆಕ್ಷನ್ ಸಮಯದಲ್ಲಿ ಬಂದು ಓಟ್ ಕೇಳೋದು ಅಷ್ಟೇ. ಇನ್ನು ಯಾವುದೇ ಕಾರಣಕ್ಕೂ ಊರಿನ ಅಭಿವೃದ್ಧಿ ಆಗಲಿ, ಜನಗಳ ಕಷ್ಟ ಸುಖ ಆಗಲಿ, ಒಂದು ಜನಗಳು ಆಗು ಹೋಗು ಆಗಲಿ, ಯಾವುದೇ ರೀತಿ ಬಂದು ವಿಚಾರಿಸ್ತಾ ಇರಲಿಲ್ಲ. ದೇವೇಗೌಡರಾಗ್ಬೋದು, ಕುಮಾರಣ್ಣರಾಗ್ಬೋದು, ಅನಿತಕ್ಕರಾಗ್ಬೋದು, ನಿಖಿಲ್ ಅವರಾಗ್ಬೋದು, ಯಾವುದೇ ರೀತಿ. ನಮ್ಮ ಎರಡು ಸಾವಿರದ ಹದಿಮೂರಿಂದ ನಮಗೆ ಯಾವತ್ತು ನಮ್ಮ ಡಿ ಕೆ ಸುರೇಶ್ ಅವ್ರು ಬಂದು ನಿಂತ್ಕೊಂಡ್ರು, ಆವಾಗಿಂದ ಇಲ್ಲಿ ತನಕನೂ ಹಾರೋಹಳ್ಳಿ ಮರಳವಾಡಿ ಹೋಬಳಿ ಅಭಿವೃದ್ಧಿ ಕಂಡಿದೆ. ಹಾರೋಹಳ್ಳಿಗೆ ಕಾವೇರಿ ನೀರಿರಲಿಲ್ಲ, ನೀರಿನ ಅಭಾವ ಇತ್ತು. ಇವತ್ತೊಂದು ದಿವಸ ಕಾವೇರಿ ನೀರು ಕೊಡ್ತಾ ಇದ್ದಾರೆ. ಈಗ ಅಲ್ಲಿ ರನ್ನಿಂಗ್ ಜನ ಕುಡಿತಾ ಇದ್ದಾರೆ ಕಾವೇರಿ ನೀರು. ಮತ್ತು ಒಳಚರಂಡಿ ಕೆಲಸ ಮಾಡಿದ್ದಾರೆ. ತಿರ್ಗಾ ಕೆರೆ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಬಿಟ್ಟು ಇದ್ದಾರೆ. ತಿರ್ಗಾ ಕೆರೆ, ಎಷ್ಟೋ ಕೆರೆ ಕೆರೆಗಳು ತುಂಬಿಸಿದ್ದಾರೆ. ಈ ಒಂದು ನಮ್ಮ ಡಿ ಕೆ ಸುರೇಶ್ ಅವ್ರು ಬಂದಾದ್ಮೇಲೆ ನಮ್ಮ ಹಾರೋಹಳ್ಳಿ ಹೋಬಳಿ, ಮರಳವಾಡಿ ಹೋಬಳಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಎರಡು ಕಣ್ಣು ಸಾಲದು, ಅಷ್ಟು ಮಾಡಿದ್ದಾರೆ. ನಾವು ಕುಮಾರಸ್ವಾಮಿನ ನಾವು ಈ ಭಾಗದಲ್ಲಿ ದೇವೇಗೌಡರು ಯಾವತ್ತೂ ಎಲ್ಲೂ ನೋಡಿಲ್ಲ. ಅವ್ರು ಬಂದು ನಿಮ್ಮ ಕಷ್ಟ ಏನು, ಸುಖ ಏನು ಅಂತ ಅಂದ್ಬಿಟ್ಟು ಒಂದು ದಿವಸ ಜನಗಳು ಮಂದೆಲೇ ಇಲ್ಲ. ಅವರು ಸುಮ್ಮನೆ ಏನು ಎಲೆಕ್ಷನ್ ಬಂದ ತಕ್ಷಣ ಕಣ್ಣೀರು ಹಾಕೋದು, ಈ ಸತಿ ಕೊನೆ ಎಲೆಕ್ಷನ್ನು, ನನ್ಗೆ ಓಟ್ ಹಾಕಿ ಓಟ್ ಹಾಕಿ ಅಂತ. ಜನಕ್ಕೆ ಅರ್ಥ ಆಗಲ್ವಾ? ಏನಿದೆ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಡ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಜನ, ರಾಮನಗರ ವಿಧಾನಸಭಾ ಕ್ಷೇತ್ರದ ಮತದಾರರು ಬುದ್ಧಿ ಕಲಿಸಿದ್ದಾರೆ. ಈ ಸತಿ ಏನಂತಂದರೆ ನಮ್ಮ ಡಿ ಕೆ ಸುರೇಶ್ ಅವರು ಒಂದು ಒಂದೂವರೆ ಲಕ್ಷದಿಂದ ಎರಡೂವರೆ ಎರಡು ಲಕ್ಷ ಮತದಿಂದ ಗೆ ಗೆಲುವು ಸಾಧಿಸ್ತಾರೆ. ನೋಡಿ, ಹೋಬಳಿಲಿ ಏನಿಲ್ಲ ಅಂತಂತಂದ್ರು ನಾವು ಐದೈದು ಸಾವಿರ, ಆರು ಸಾವಿರ ಲೀಡ್ ಕೊಡ್ತೀವಿ ಸರ್, ಲೀಡು.